ಯುವ ಉದ್ಯಮಿ ಹಾಗೂ ಸಮಾಜ ಸೇವಕ ಶ್ರೀ ಕಿರಣ್ ಗೌಡ ತಡಕಲೂರು ಅವರಿಗೆ ಜನ್ಮದಿನದ ಶುಭಾಶಯಗಳು. ಮೂಲತಃ ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ತಡಕಲೂರು ಎಂಬ ಕುಗ್ರಾಮದಲ್ಲಿ ಜನಿಸಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಹೆಸರಾಂತ ಯುವ ಉದ್ಯಮಿ ಎಂದು ಹೆಸರಾಗಿರುವ ಇವರ ನಿಸ್ವಾರ್ಥ ಸೇವೆ ನಿಜಕ್ಕೂ ಕೂಡ ಶ್ಲಾಘನೀಯ. ಬೆಂಗಳೂರಿನ ಹೆಸರಾಂತ ವೀರುಸ್ ಎಲಿವೇಟರ್ ಕಂಪನಿಯ ಮಾಲೀಕರಾದ ಇವರು 2020ರ ಕೊರೋನಾ ಸಮಯದಲ್ಲಿ ತನ್ನ ತಾಲೂಕಿನ ಹಲವಾರು ಆಸ್ಪತ್ರೆಗಳಿಗೆ ಸ್ಯಾನಿಟೈಸರ್, ಮಾಸ್ಕ್ ಹಾಗೂ ಕೋವಿಡ್ನಿಂದ ಮೃತಪಟ್ಟಿದ್ದಂತಹ ಕುಟುಂಬಗಳಿಗೆ ಧನ ಸಹಾಯ ಹಾಗೂ ಸಿರಾ ತಾಲೂಕಿನ ಹಲವಾರು ಸರ್ಕಾರಿ ಶಾಲೆಗಳಿಗೆ ಕಂಪ್ಯೂಟರ್, ಡೆಸ್ಕ್, books, ದುರಸ್ತಿಯಲ್ಲಿದ್ದ ಹಲವಾರು ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹೊಡಿಸುವುದು ಹಾಗೂ ಸರ್ಕಾರಿ ಶಾಲೆಗಳನ್ನು ನವೀಕರಣ ಮಾಡುವುದು, ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಧನ ಸಹಾಯ, ಉನ್ನತ ಹುದ್ದೆಗಳಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡುತ್ತಾ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದಾರೆ. ಹೀಗೆ ಹಲವಾರು ರೀತಿಯಲ್ಲಿ ಸದಾ ಸಮಾಜ ಸೇವೆಯಲ್ಲಿ ತೊಡಗುತ್ತಿರುವ, ಎಂದೂ ಕೂಡ ಪ್ರಚಾರ ಬಯಸದೆ ಸದಾ ಬಡವರ ಪರ, ದೀನ ದಲಿತರ ಪರ, ಬಡವರ ಆಶಾಕಿರಣವಾಗಿ ಸದಾ ಜನಗಳ ಸೇವೆಯಲ್ಲಿ ತೊಡಗಿರುವ ಶ್ರೀ ಕಿರಣ್ ಗೌಡ ತಡಕಲೂರು ಅವರಿಗೆ ನಮ್ಮ ವಾಹಿನಿ ಹಾಗೂ ಶಿರಾ ತಾಲೂಕಿನ ಜನತೆಯ ಪರವಾಗಿ ಜನ್ಮದಿನದ ಶುಭಾಶಯಗಳು. ಆ ಭಗವಂತ ನಿಮಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಸದಾ ಜನನಾಯಕನಾಗಿರಲಿ ಎಂದು ಆಶಿಸುತ್ತೇವೆ.